ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನಿಂದ 21 ದಿನದ ಯೋಗಾಭ್ಯಾಸವನ್ನು ಮಾಡಲಿದ್ದೇವೆ. ಬನ್ನಿ, ನನ್ನ ಜೊತೆಯಲ್ಲಿ ಜಾಯಿನ್ ಆಗಿ ನೀವು ಯೋಗವನ್ನು ಕಲಿಯಿರಿ. ನಾವು ಸುಮಾರು 15ರಿಂದ 20 ನಿಮಿಷದ ಕಾಲ ಯೋಗಾಭ್ಯಾಸ ಮಾಡಲಿದ್ದೇವೆ. ಇದು ಪ್ರತಿದಿನ ಮಾಡಬೇಕಾದ ಯೋಗಾಭ್ಯಾಸ. ಧನ್ಯವಾದಗಳು. ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ಅರ್ಧ ಪದ್ಮಾಸನ, ಪದ್ಮಾಸನ ಅಥವಾ ಸಿದ್ಧಾಸನ, ಯಾವುದಾದರೂ ಒಂದು ಧ್ಯಾನದ ಆಸನ. ಕೈಯನ್ನು ಚಿನ್ನ ಮುದ್ರೆಯಲ್ಲಿ ನಿಮ್ಮ ಕಾಲಿನ ಮೇಲೆ ಇಟ್ಟುಕೊಳ್ಳಿ. ಬೆನ್ನು, ಕುತ್ತಿಗೆ, ತಲೆಯನ್ನು ನೇರವಾಗಿ ಇಟ್ಟುಕೊಳ್ಳಿ. ಈಗ ನಿಮ್ಮ ಗಮನವನ್ನು ದೇಹದ ಮೇಲೆ ಇಟ್ಟುಕೊಳ್ಳಿ. ನಿಮ್ಮ ದೇಹದ ಗಮನವನ್ನು ಕಾಲಿನ ಕಡೆ ತಗೊಂಡುಕೊಂಡು ಹೋಗಿ. ಆಮೇಲೆ ಕೈ, ಭುಜ, ಕುತ್ತಿಗೆ, ತಲೆ, ತಲೆಯ ಮೇಲಿನ ಭಾಗ. ಈಗ ಇಡೀ ಶರೀರವನ್ನು ಗಮನಿಸಿ. ತಲೆಯ ಮೇಲಿನ ಭಾಗದಿಂದ ಹಿಡಿದು ಕಾಲಿನ ಬೆರಳಿನ ತುದಿಯ ತನಕ. ಈಗ ನಿಮ್ಮ ಗಮನವನ್ನು ಉಸಿರಾಟದ ಕಡೆ ತೆಗೆದುಕೊಂಡು ಹೋಗಿ. ಶ್ವಾಸೋಚ್ಛ್ವಾಸವನ್ನು ಗಮನಿಸಿ. ಈಗ ನಿಮ್ಮ ಗಮನವನ್ನು ಹಣೆಯ ಮಧ್ಯದಲ್ಲಿ ತಗೊಂಡು ಬನ್ನಿ. ಭ್ರೂ ಮಧ್ಯದಲ್ಲಿ ಒಂದು ಜ್ಯೋತಿಯನ್ನು ಕಲ್ಪಿಸಿಕೊಳ್ಳಿ. ಜ್ಯೋತಿಯನ್ನು ಕಲ್ಪಿಸಿಕೊಂಡು 3 ಬಾರಿ ಓಂ ಚಾಂಟಿಂಗನ್ನು ಮಾಡೋಣ. ಆಮೇಲೆ ಶಾಂತಿ ಮಂತ್ರ. ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳಿ. ಶ್ವಾಸವನ್ನು ಹೊರಗೆ ಬಿಡುತ್ತಾ ಓಂ ಚಾಂಟ್ ಮಾಡಿ. ಓಂ. ಮತ್ತೊಂದು ಬಾರಿ ಓಂ. ಇನ್ನೊಂದು ಬಾರಿ ಓಂ. ಈಗ ಶಾಂತಿ ಮಂತ್ರ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಮಂತ್ರದ ವೈಬ್ರೇಷನಲ್ಲಿ 2 ನಿಮಿಷ ಕುಳಿತುಕೊಳ್ಳಿ. ಈಗ ಅಂಗೈಯನ್ನು ಚೆನ್ನಾಗಿ ಉಜ್ಜಿ ಅದರಲ್ಲಿ ಶಕ್ತಿ ಕ್ರಿಯೇಟ್ ಆಗುತ್ತದೆ. ಅದನ್ನು ಕಣ್ಣಿನ ಮೇಲೆ ಇಟ್ಟು ಆ ಎನರ್ಜಿಯನ್ನು ಕಣ್ಣಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಿ. ಈಗ ನಾವು ಯೋಗಾಭ್ಯಾಸವನ್ನು ಶುರು ಮಾಡೋಣ. ಕಾಲನ್ನು ಮುಂದೆ ಚಾಚಿ ನಿಮ್ಮ ಕಾಲು ಬೆರಳನ್ನು ಹಿಂದೆ ಮುಂದೆ ಸ್ವಲ್ಪ ಅಲ್ಲಾಡಿಸಿ. ಈಗ ನಿಮ್ಮ ಕಾಲಿನ ಸಂದನ್ನು ವೃತ್ತಾಕಾರದಲ್ಲಿ 3 ಬಾರಿ ತಿರುಗಿಸಿ ಮತ್ತು ಅದರ ವಿರುದ್ಧ ದಿಕ್ಕಿನಲ್ಲಿ 3 ಬಾರಿ ತಿರುಗಿಸಿ, ಅಂದರೆ ಸರ್ಕ್ಯುಲರ್ ಆಗಿ ತಿರುಗಿಸಬೇಕು. ಈಗ ಮುಂದಿನ ಪ್ರಾಕ್ಟೀಸು ಮಂಡಿಯ ಭಾಗ. ಮಂಡಿಯನ್ನು ಮಡಚುವುದು ಮತ್ತು ನೇರ ಮಾಡುವುದು. ನಿಮ್ಮ ಕೈಯನ್ನು ಇಂಟರ್ಲಾಕ್ ಮಾಡಿ ಮಂಡಿಯ ಹಿಂದ್ಗಡೆ ಇಟ್ಕೊಳ್ಳಿ. ಕಾಲನ್ನು ಮಡಚುವುದು ಮತ್ತು ನೇರವಾಗಿ ಮಾಡುವುದು. ನಿಮ್ಮ ಹಿಮ್ಮಡಿಯನ್ನು ನೆಲಕ್ಕೆ ತಾಗಿಸಬಾರದು. ಬಲಗಾಲಿನಿಂದ ಶುರು ಮಾಡಿ 3ರಿಂದ 5 ಸಲ ಮಾಡಿ. ಒಮ್ಮೆ ಬಲಗಾಲಿನಿಂದ ಮುಗಿದ ನಂತರ ಎಡಗಾಲಿನಲ್ಲಿ ಶುರು ಮಾಡಿ. ನೀವು ಎಷ್ಟು ಬಲಗಾಲಿನಲ್ಲಿ ಎಷ್ಟು ಸಲ ಮಾಡಿದ್ದೀರೋ ಅಷ್ಟೇ ಸಲವನ್ನು ಎಡಗಾಲಿನಲ್ಲೂ ಮಾಡಬೇಕು. ಈಗ ಮುಂದಿನ ವ್ಯಾಯಾಮ ಸೊಂಟದ ಭಾಗಕ್ಕೆ. ಇದಕ್ಕೆ ಪೂರ್ಣ ತಿತಲಿ ಆಸನ ಅಂತ ಕರೆಯುತ್ತಾರೆ. ನಿಮ್ಮ ಎರಡೂ ಕೈಯನ್ನು ಇಂಟರ್ಲಾಕ್ ಮಾಡಿ ಹೆಬ್ಬೆಟ್ಟನ್ನು ಹಿಡಿಯಿರಿ. ಆಮೇಲೆ ನಿಮ್ಮ ಮಂಡಿಯನ್ನು ಮೇಲೆ ಮತ್ತು ಕೆಳಗೆ ಅಲಗಿಸಬೇಕು. ನೀವು ಇದನ್ನು 10ರಿಂದ 25 ತನಕ ಮಾಡಬಹುದು. ನಿಮ್ಮ ಮನಸ್ಸಿನಲ್ಲಿ ಅದನ್ನು ಎಣಿಸಿ. ಈ ಪ್ರಾಕ್ಟೀಸು ಬಿಗಿಯಾಗಿದ್ದ ಜಾಯಿಂಟ್ಗಳನ್ನು ಸಡಿಲವಾಗಿ ಮಾಡುತ್ತೆ. ಈಗ ಮುಂದಿನ ಅಭ್ಯಾಸ ದೇಹದ ಮೇಲಿನ ಭಾಗಕ್ಕೆ. ನಿಮ್ಮ ಕೈ ಬೆರಳನ್ನು ಮುಂದೆ ಚಾಚಿ ಕೈ ಬೆರಳನ್ನು ಅಗಲ ಮಾಡಿ, ಆಮೇಲೆ ಒಂದು ಮುಷ್ಟಿಯನ್ನು ಮಾಡಿ ಹೆಬ್ಬೆರಳನ್ನು ಒಳಗಡೆ ಮಡಚಿ 1 1 2 2 3 3. ಮುಂದಿನ ಅಭ್ಯಾಸ ನಿಮ್ಮ ಅಂಗೈಯ ಸಂಧಿಯ ಭಾಗಕ್ಕೆ. ಕೈಯ ಅಂಗೈಯ ಸಂಧಿನಿಂದ ಮೇಲೆ ಕೆಳಗೆ ಮಾಡಿ ಒಂದು ಗೋಡೆ ಅಂತ ಧ್ಯಾನಿಸಿ. ಗೋಡೆಯಲ್ಲಿ ನೀವು ಕೈಯನ್ನು ಇಟ್ಟಾಗ ಹೇಗೆ ಮಾಡ್ತೀರೋ ಹಾಗೆ 3 ಬಾರಿ ಮಾಡಿ.
ಈಗ ಮುಂದಿನ ವ್ಯಾಯಾಮ ನಿಮ್ಮ ಭುಜಕ್ಕೆ. ನಿಮ್ಮ ಕೈಯನ್ನು ಭುಜದ ಮೇಲೆ ಇಟ್ಟುಕೊಳ್ಳಿ. ನಿಮ್ಮ ಮೊಣಕೈಯನ್ನು ಕೂಡಿಸಿ ವೃತ್ತಾಕಾರದಲ್ಲಿ 3 ಬಾರಿ ಭುಜವನ್ನು ಮೇಲೆ ಕೆಳಗೆ ಮಾಡುವುದು. ಆಮೇಲೆ ವಿರುದ್ಧ ದಿಕ್ಕಿನಲ್ಲಿ 3 ಬಾರಿ ಮಾಡಿ. ವೃತ್ತವನ್ನು ದೊಡ್ಡ ಕಾರದಲ್ಲಿ ಮಾಡಿ. ಆದಷ್ಟು ಮಾಡಿ ಮೊಣಕೈ ಮುಂದೆ ಬಂದಾಗ ಒಂದಕ್ಕೊಂದು ಜಾಯಿನ್ ಆಗಲಿ, ಒಂದಕ್ಕೊಂದು ತಾಗಲಿ. ಈಗ ಮುಂದಿನ ಅಭ್ಯಾಸ ನಿಮ್ಮ ಕುತ್ತಿಗೆಯ ಭಾಗಕ್ಕೆ. ಕುತ್ತಿಗೆಯನ್ನು ಕೆಳಗಡೆ ಮಾಡಿ, ಆಮೇಲೆ ಕುತ್ತಿಗೆಯನ್ನು ಹಿಂಭಾಗಕ್ಕೆ ತಗೊಂಡುಕೊಂಡು ಹೋಗಿ 3 ಸಲ ಮಾಡಿ. ತುಂಬ ಕೇರ್ಫುಲ್ಲಾಗಿ ಮಾಡಿ, ತುಂಬ ಓವರ್ ಸ್ಟ್ರೆಚ್ ಮಾಡಬೇಡಿ. ಈಗ ಮುಂದಿನ ಅಭ್ಯಾಸ ಮಾರ್ಜರಿ ಆಸನ, ಬೆಕ್ಕಿನ ಆಸನ ಅಂತ ಕರೀತಾರೆ ಇದಕ್ಕೆ. ನಿಮ್ಮ ಮಂಡಿಯ ಮೇಲೆ ನಿಂತುಕೊಳ್ಳಿ, ನಿಮ್ಮ ಅಂಗೈಯನ್ನು ಭುಜದ ಕೆಳಗಡೆ ಇಟ್ಟುಕೊಳ್ಳಿ. ನಿಮ್ಮ ಬೆನ್ನನ್ನು ಕೆಳಗೆ ಮಾಡುತ್ತಾ ಕುತ್ತಿಗೆಯನ್ನು ಮೇಲೆ ತಗೊಂಡುಕೊಂಡು ಹೋಗಿ, ಆಮೇಲೆ ಬೆನ್ನನ್ನು ಮೇಲೆ ತಗೊಳ್ಳುತ್ತಾ ಕುತ್ತಿಗೆಯನ್ನು ಕೆಳಗೆ ತರಬೇಕು. ಇದೇ ಥರ 3 ಸಲ ಮಾಡಿ. ಒಂದು ಬೆನ್ನು ಕೆಳಗೆ, ಒಂದು ಬೆನ್ನು ಮೇಲೆ, 2 ಬೆನ್ನು ಕೆಳಗಡೆ ತಗೊಬನ್ನಿ, 2 ಬೆನ್ನು ಮೇಲ್ಗಡೆ ಮಾಡಿ, 3 ಬೆನ್ನು ಕೆಳಗಡೆ, 3 ಬೆನ್ನು ಮೇಲ್ಗಡೆ. ಈಗ ಪ್ರಾಕ್ಟೀಸ್ ಸ್ಟಾಪ್ ಮಾಡಿ. ಶಶಾಂಕಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ಹಣೆಯನ್ನು ನೆಲಕ್ಕೆ ತಟ್ಟಿಸಿ, ಕೈಯನ್ನು ಮುಂದೆ ಚಾಚಿ. ಈಗ ಮುಂದಿನ ಅಭ್ಯಾಸ ನಿಂತುಕೊಂಡು ಮಾಡುವುದು. ನಿಂತುಕೊಳ್ಳಿ. ನಿಮ್ಮ ಬಾಡಿಯ ಬ್ಯಾಲೆನ್ಸನ್ನು ಎರಡು ಕಾಲಿನ ಮೇಲೆ ಹಾಕಿ. ತಾಡಾಸನ ನೆಕ್ಸ್ಟ್ ಪ್ರಾಕ್ಟೀಸ್. ಮುಂದಿನ ಅಭ್ಯಾಸ ತಾಡಾಸನ. ನಿಮ್ಮ ಕೈಯನ್ನು ಇಂಟರ್ಲಾಕ್ ಮಾಡಿ, ಸ್ಟ್ರೆಚ್ ಮಾಡಿ, ಮೇಲ್ಗಡೆ ತಲೆಯ ಮೇಲ್ಗಡೆ ಸ್ಟ್ರೆಚ್ ಮಾಡಿ. ಆಮೇಲೆ ತುದಿಗಾಲಿನಲ್ಲಿ ನಿಂತ್ಕೊಳ್ಳಿ.
ಒಂದು ಸ್ಟ್ರೆಚ್, ಒಂದು ಕೆಳಗೆ ಬನ್ನಿ, ಎರಡು ಸ್ಟ್ರೆಚ್ ಮಾಡಿ ಮೇಲ್ಗಡೆ ಬನ್ನಿ, ಎರಡು ಕೆಳಗಡೆ ಬನ್ನಿ, ಮೂರು ತುದಿಗಾಲು ನಿಂತ್ಕೊಳ್ಳಿ, ಮೂರು ಕೆಳಗಡೆ ಬನ್ನಿ. ಇನ್ನು ಒಂದೆರಡು ಸಲ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಈಗ ಮುಂದಿನ ಅಭ್ಯಾಸ ತಿರ್ಯಕ ತಾಡಾಸನ ಅಂತ, ಅಂದರೆ ಅಲುಗಾಡುವ ಮರದ ಹಾಗೆ. ಇಂಟರ್ಲಾಕ್ ಮಾಡಿ ಸ್ಟ್ರೆಚ್ ಮಾಡಿ ನಿಮ್ಮ ಕೈಯನ್ನು, ಕಾಲನ್ನು ಅಗಲ ಮಾಡಿ, ಆಮೇಲೆ ಸೈಡಿಗೆ ಬಗ್ಗಬೇಕು. ಮೊದಲು ಬಲಭಾಗದಲ್ಲಿ ಬಗ್ಗಿ, ಆಮೇಲೆ ಎಡಭಾಗಕ್ಕೆ ಬನ್ನಿ. ಮುಂದೆ ಬಗ್ಗೋದಲ್ಲ, ಸೈಡಿಗೆ ಗಮನ ಇರಲಿ. 1 1 1 1, 2 2 2 2, 3 3 3 3. ಮುಂದಿನ ಅಭ್ಯಾಸ ಕಟಿಚಕ್ರಾಸನ. ನಿಮ್ಮ ಸ್ಪೈನನ್ನು ಹಿಂಡುವುದು. ಕಾಲನ್ನು ಅಗಲವಾಗಿ ಇಟ್ಟುಕೊಳ್ಳಿ, ಕೈಯನ್ನು ಅಗಲ ಮಾಡಿ, ಬಲಗಡೆ ತಿರುಗಿಸಿ ನಿಮ್ಮ ಸೊಂಟವನ್ನು, ಕೈಯನ್ನು ರ್ಯಾಪ್ ಮಾಡಿ, ಓಪನ್ ಮಾಡಿ ಕೈಯನ್ನು. ಈಗ 1 1 1 1, 2 2 2 2, 3 3 3 3. ಈಗ ಸ್ವಲ್ಪ ಜೋರಾಗಿ ಮಾಡಬಹುದು. ಸೊಂಟವನ್ನು ಆ ಕಡೆ ಈ ಕಡೆ ತಿರುಗಿಸಬಹುದು. ಒಂದು 5ರಿಂದ 10 ಸಲ ಮಾಡಿ. ತುಂಬ ಕಾಳಜಿಯಿಂದ ಇರಿ. ಮಾಡಬೇಕಾದರೆ ತುಂಬ ಕಾಳಜಿ ವಹಿಸಿ ಮಾಡಿ. ಈಗ ಮುಂದಿನ ಅಭ್ಯಾಸ ಬಂಧ ಹಸ್ತ ಉತ್ತಾನಾಸನ. ಕಾಲನ್ನು ಜೋಡಿಸಿ, ಕೈಯನ್ನು ಬಲಗೈಯನ್ನು ಮೇಲುಗಡೆ ಎಡಗೈಯ ಮೇಲೆ ಇಡಿ, ಕೈಯನ್ನು ಮೇಲೆ ತೆಗೆದುಕೊಂಡು ಹೋಗಿ, ಕುತ್ತಿಗೆಯನ್ನು ಮೇಲೆ ಮಾಡಿ, ಕೈಯನ್ನು ಎರಡೂ ಕಡೆ ಓಪನ್ ಮಾಡಿ, ಆಮೇಲೆ ಮತ್ತೆ ಕೈಯನ್ನು ಮೇಲೆ ಕ್ರಾಸ್ ಮಾಡಿ ಕೆಳಗಡೆ ತೆಗೆದುಕೊಂಡು ಬನ್ನಿ. ಇದು ಒಂದು ಸುತ್ತು. ಹೀಗೆ 3ರಿಂದ 5 ಸಲ ಮಾಡಿ. ಈಗ ಎಡಗೈಯಲ್ಲಿ ಮುಷ್ಟಿ ಮಾಡಿ ಬಲಗೈಯ ಮೇಲೆ ಇಟ್ಟುಕೊಳ್ಳಿ. ಈಗ ಎಡಗೈಯ ಮುಷ್ಟಿಯನ್ನು ಬಲಗೈಯ ಮೇಲೆ ಕ್ರಾಸ್ ಮಾಡಿ ಅಭ್ಯಾಸವನ್ನು ಮುಂದುವರಿಸಿ. 3ರಿಂದ 5 ಸುತ್ತು ಮಾಡಿ.
ಈಗ ಮುಂದಿನ ಅಭ್ಯಾಸ ತ್ರಿಕೋನಾಸನ. 3 ಕೋನದ ಆಸನ. ಕಾಲನ್ನು ಅಗಲ ಮಾಡಿ ಕೈಯನ್ನು ಭೂಮಿಯ ನೇರಕ್ಕೆ ತನ್ನಿ. ಬಲಗಾಲನ್ನು ಬಲ ಬದಿಗೆ ಸರಿಸಿ ಬಗ್ಗಿ ಬಲ ಕೈಯನ್ನು ಬಲಕಾಲಿನ ಪಕ್ಕದಲ್ಲಿಡಿ. ಈಗ ಮಧ್ಯದಲ್ಲಿ ಬಂದು ಎಡಗಾಲಿನ ಸೈಡಿಗೆ ಶುರು ಮಾಡಿ. ಇದನ್ನು ಹೀಗೆ 3ರಿಂದ 5 ಬಾರಿ ಅಭ್ಯಾಸ ಮಾಡಿ. ಈಗ ಮುಂದಿನ ಅಭ್ಯಾಸ ಏಕಪಾದಾಸನ. ಒಂದು ಕಾಲಿನಲ್ಲಿ ನಿಂತುಕೊಳ್ಳುವ ಆಸನ. ಬಲ ಕಾಲನ್ನು ಮಡಚಿ ಬಲ ಅಂಗಾಲನ್ನು ಎಡತೊಡೆಯ ಸೈಡಿಗೆ ಇಟ್ಟುಕೊಳ್ಳಿ. ಕೈಯನ್ನು ನಮಸ್ಕಾರ ಮುದ್ರದಲ್ಲಿ ತನ್ನಿ. ಎದೆಯ ಮುಂದೆ ಬ್ಯಾಲೆನ್ಸನ್ನು ಇಟ್ಕೊಳ್ಳಿ. ಒಂದು ಕಡೆ ಒಂದೇ ಸೈಡಿಗೆ ನೋಡ್ತಾ ಇದ್ದರೆ ಬ್ಯಾಲೆನ್ಸ್ ಬರುತ್ತೆ. ಬ್ಯಾಲೆನ್ಸ್ ಬಂದಮೇಲೆ ಕೈಯನ್ನು ಮೇಲೆ ತಗೊಂಡು ಹೋಗ್ಬೋದು. ಆಸನದಿಂದ ಹೊರಗೆ ಬರುವಾಗ ಮೊದಲು ಕೈಯನ್ನು ಕೆಳಗಡೆ ತನ್ನಿ. ಆಮೇಲೆ ಕೈ ರಿಲೀಸ್ ಮಾಡಿದ್ಮೇಲೆ ಕಾಲನ್ನು ಕೆಳಗಡೆ ತನ್ನಿ. ಈಗ ಎಡಕಾಲಿನಲ್ಲಿ ಅಭ್ಯಾಸ ಶುರು ಮಾಡಿ. ಎಡಕಾಲನ್ನು ಮೇಲಕ್ಕೆ ತಗೊಂಡು ಹೋಗಿ ಕೈಯನ್ನು ನಮಸ್ಕಾರ ಮುದ್ರದಲ್ಲಿ ತನ್ನಿ. ಕೈಯನ್ನು ಮೇಲಕ್ಕೆ ತಗೊಂಡು ಹೋಗಿ 2ರಿಂದ 3 ಸುತ್ತು ಎರಡು ಕಾಲಿನಲ್ಲೂ ಅಭ್ಯಾಸ ಮಾಡಿ. ಈಗ ಮುಂದಿನ ಅಭ್ಯಾಸ ಅಕರ್ಣಧನುರಾಸನ. ಬಿಲ್ಲು ಮತ್ತು ಬಾಣದ ಆಸನ. ಬಲಗಾಲನ್ನು ಆ್ಯಂಗಲ್ ಆಗಿ ಮುಂದಕ್ಕೆ ತಗೊಂಡು ಬನ್ನಿ. ಬಲಗೈಯನ್ನು ಮೇಲೆ ಹಿಡ್ಕೊಳ್ಳಿ, ಕಣ್ಣಿನ ನೇರಕ್ಕಿಂತ ಸ್ವಲ್ಪ ಮೇಲೆ, ಅದು ಬಿಲ್ಲು ಹಿಡ್ಕೊಂಡಂಗೆ. ಎಡಗೈಯಿಂದ ಬಾಣವನ್ನು ಹಿಡಿದುಕೊಳ್ಳಿ. ಆಮೇಲೆ ಸ್ವಲ್ಪ ಒತ್ತಡ ಹಾಕ್ತಾ ಎಡಗೈಯನ್ನು ಹಿಂದಕ್ಕೆ ತಗೊಂಡು ಬನ್ನಿ. ಆಮೇಲೆ ನಿಶ್ವಾಸ ಮಾಡ್ತಾ ಹ ಅಂತ ಸೌಂಡ್ ಮಾಡಬೇಕು. ಹ.
ಹೀಗೆ 2ರಿಂದ 5 ಬಾರಿ ಅಭ್ಯಾಸ ಮಾಡಿ. ಬಲಗೈಯಲ್ಲಿ ಬಿಲ್ಲನ್ನು ಹಿಡಿದಿದ್ದೀರಾ, ಎಡಗೈಯಿಂದ ಬಾಣವನ್ನು ಬಿಡ್ತಾ ಇದ್ದೀರಾ. ರಿಲೀಸ್ ಮಾಡಬೇಕಾದ್ರೆ ಹ ಅಂತ ಸೌಂಡ್ ಮಾಡಬೇಕು, ಗಮನವಿರಲಿ. ಇದೇ ಥರ ಎಡಗಾಲಿನಲ್ಲಿ ಮುಂದಿಟ್ಟು ಎಡಗೈಯಿಂದ ಅಭ್ಯಾಸ ಮಾಡಿ. ಎಡಗೈಯನ್ನು ಸ್ವಲ್ಪ ನಿಮ್ಮ ಕಣ್ಣಿನೇರಕ್ಕಿಂತ ಸ್ವಲ್ಪ ಮೇಲೆ ಹಿಡ್ಕೊಳ್ಳಿ. ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳಿ. ಬಾಣವನ್ನು ಬಿಡ್ತಾ ಹ ಅಂತ ಸೌಂಡ್ ಮಾಡ್ತಾ ಶ್ವಾಸವನ್ನು ಹೊರಗೆ ಬಿಡಬೇಕು. ಇದು ಟೆನ್ಷನ್ ಏನಿದೆ ಹೃದಯದಲ್ಲಿ ಅದನ್ನು ರಿಲೀಸ್ ಮಾಡುತ್ತೆ. ಈಗ ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಅದರೊಳಗೆ 12 ಸುತ್ತಿದೆ. ನಾವು ಇವತ್ತು 1ರಿಂದ 4 ಸುತ್ತನ್ನು ಅಭ್ಯಾಸ ಮಾಡೋಣ. ಮೊದಲನೆಯದು ಪ್ರಣಮಾಸನ, ಎರಡನೆಯದು ಹಸ್ತ ಉತ್ಥಾನಾಸನ, ಮೂರನೆಯದು ಪಾದಹಸ್ತಾಸನ, ನಾಲ್ಕನೆಯದು ಅಶ್ವಸಂಚಲನಾಸನ. ನಿಮ್ಮ ಬಲಗಾಲನ್ನು ಹಿಂದಕ್ಕೆ ಇಡಿ, ಮತ್ತೆ ಬಲಗಾಲನ್ನು ಮುಂದೆ ತೆಗೆದುಕೊಂಡು ಬನ್ನಿ. ಅಶ್ವಸಂಚಲನಾಸನ, ಪಾದಹಸ್ತಾಸನ ಮೂರನೇದು, ಎರಡನೇದು ಹಸ್ತ ಉತ್ಥಾನಾಸನ, ಒಂದನೇದು ಪ್ರಣಮಾಸನ. ಈಗ ಮತ್ತೆ ಇದನ್ನೇ ಪುನಃ ಅಭ್ಯಾಸ ಮಾಡೋಣ. 1, 2, 3, 4. ಈಗ ಎಡಗಾಲನ್ನು ಹಿಂದಕ್ಕೆ ಇಡಿ. 4, 3, 2, ಆಮೇಲೆ 1. ಈಗ ಎರಡನೆಯ ಸುತ್ತು. 1, 2, 3, 4, 4, 3, 2, 1. ಮುಂದಿನ ರೌಂಡು. 1 ಪ್ರಣಮಾಸನ, 2 ಹಸ್ತ ಉತ್ಥಾನಾಸನ, 3 ಪಾದಹಸ್ತಾಸನ, 4 ಅಶ್ವಸಂಚಲನಾಸನ, ಅಶ್ವಸಂಚಲನಾಸನ, ಪಾದಹಸ್ತಾಸನ, ಹಸ್ತ ಉತ್ಥಾನಾಸನ, ಪ್ರಣಮಾಸನ. 1, 2, 3, 4, ಎಡಗಾಲು ಹಿಂದೆ, 4, 3, 2, 1. ಇನ್ನೊಂದು ಸುತ್ತನ್ನು ನೀವು ಸ್ವಂತವಾಗಿ ಪ್ರಾಕ್ಟೀಸ್ ಮಾಡಿ. ಈಗ ಮುಂದಿನ ಭಾಗ ಪ್ರಾಣಾಯಾಮ. ಕುಳಿತುಕೊಳ್ಳಿ ಯಾವುದಾದ್ರೂ ಮೆಡಿಟೇಷನ್ ಆಸನದಲ್ಲಿ. ಕೈಯನ್ನು ಚಿನ್ಮುದ್ರದಲ್ಲಿ ಇಡಿ, ಕಣ್ಣನ್ನು ಮುಚ್ಚಿಕೊಳ್ಳಿ, ಬೆನ್ನು ನೇರವಾಗಿ ಇಟ್ಟುಕೊಳ್ಳಿ. ನಿಮ್ಮ ಶ್ವಾಸವನ್ನು ಗಮನಿಸಿ. ಶ್ವಾಸದ ನಂತರ ನಿಮ್ಮ ಹೊಟ್ಟೆಯ ಭಾಗ. ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳುವಾಗ ಹೊಟ್ಟೆ ಉಬ್ಬುತ್ತದೆ. ಶ್ವಾಸವನ್ನು ಹೊರಗೆ ಬಿಡುವಾಗ ಹೊಟ್ಟೆ ಹಿಂದಕ್ಕೆ ಹೋಗುತ್ತದೆ. ಶ್ವಾಸದ ಕಡೆಯೇ ಗಮನವಿರಲಿ.
ಶ್ವಾಸದ ಉಷ್ಣವನ್ನು ಗಮನಿಸಿ. ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳುವಾಗ ತಂಪಾದ ಗಾಳಿ, ಆಮೇಲೆ ಶ್ವಾಸವನ್ನು ಹೊರಗೆ ಬಿಡುವಾಗ ಉಷ್ಣವಾದ ಗಾಳಿ. ಹೀಗೆ ಗಮನಿಸುತ್ತಾ ಇರಿ. ಯೋಗಿಕ್ ಶ್ವಾಸೋಚ್ಛ್ವಾಸವನ್ನು ಅಭ್ಯಾಸ ಮಾಡಿ. ಈ ಯೋಗಿಕ್ ಶ್ವಾಸೋಚ್ಛ್ವಾಸದಲ್ಲಿ ಪುಪ್ಪುಸದ ಮೂರೂ ಭಾಗವನ್ನು ಉಪಯೋಗಿಸಲಾಗುತ್ತದೆ. ಹೊಟ್ಟೆಯ ಭಾಗ, ಎದೆಯ ಭಾಗ, ಆಮೇಲೆ ಭುಜದ ಭಾಗ. ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳಬೇಕಾದ್ರೆ ಮೊದಲು ಹೊಟ್ಟೆಯನ್ನು ಉಬ್ಬಿಸಿ, ಆಮೇಲೆ ಎದೆಯ ಭಾಗವನ್ನು ಉಬ್ಬಿಸಿ, ಆಮೇಲೆ ಶೋಲ್ಡರ್ ಭಾಗವನ್ನು ಉಬ್ಬಿಸಿ. ಶ್ವಾಸವನ್ನು ಕೆಳಗೆ ಬಿಡಬೇಕಾದರೆ ಮೊದಲು ಭುಜದ ಭಾಗ ಕೆಳಗೆ ಬರುತ್ತದೆ, ಆಮೇಲೆ ಎದೆಯ ಭಾಗ ಕೆಳಗೆ ಬರುತ್ತದೆ, ಆಮೇಲೆ ಹೊಟ್ಟೆಯ ಭಾಗ ಕೆಳಗೆ ಬರುತ್ತದೆ. ಈಗ ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ಗಮನ ನಿಮ್ಮ ದೇಹದ ಮೇಲಿರಲಿ. ನೀವು ಭೂಮಿ ತಾಯಿಯ ತೊಡೆಯ ಮೇಲೆ ಮಲಗಿದ್ದೀರಾ ಅಂತ ಅಂದುಕೊಳ್ಳಿ. ನಿಮ್ಮ ಎಲ್ಲ ಚಿಂತೆಗಳನ್ನು, ನೋವುಗಳನ್ನು ಭೂಮಿ ತಾಯಿಗೆ ಒಪ್ಪಿಸಿಬಿಡಿ. ನಿಮಗೆ ಈಗ ಒಂದು ಥರ ಹಗುರವಾದ ದೇಹ ಮತ್ತು ಹಗುರವಾದ ಮನಸ್ಸಿನ ಅನುಭವವಾಗುತ್ತೆ. ಈಗ ನಿಮ್ಮ ಗಮನವನ್ನು ಶ್ವಾಸೋಚ್ಛ್ವಾಸದ ಕಡೆ ತಗೊಂಡು ಬನ್ನಿ. ನೀವು ಶ್ವಾಸವನ್ನು ಒಳಗೆ ತೆಗೆದುಕೊಳ್ಬೇಕಾದ್ರೆ ಹೊಟ್ಟೆ ಮೇಲ್ಗಡೆ ಬರುತ್ತೆ, ಶ್ವಾಸವನ್ನು ಹೊರಗಡೆ ಬಿಡಬೇಕಾದ್ರೆ ಹೊಟ್ಟೆ ಕೆಳಗಡೆ ಹೋಗುತ್ತೆ. ಇದನ್ನು ಗಮನವಿಟ್ಟು ಅಬ್ಸರ್ವ್ ಮಾಡಿ. ಈಗ ನಿಮ್ಮ ಶ್ವಾಸೋಚ್ಛ್ವಾಸವನ್ನು 0ದಿಂದ 5 ತನಕ ಎಣಿಸಬೇಕು. ಹೊಟ್ಟೆ ಮೇಲ್ಗಡೆ ಬಂದಾಗ 1, ಹೊಟ್ಟೆ ಕೆಳಗಡೆ ಬಂದಾಗ 1, ಅದು ಒಂದು ರೌಂಡ್ ಆಗುತ್ತೆ. ಅದನ್ನು 5 ಸಲ ಮಾಡಿ. ಶ್ವಾಸವನ್ನು ಒಳಗೆ ತೆಗೆದುಕೊಂಡಾಗ ನಮ್ಮ ದೇಹಕ್ಕೆ ಫುಲ್ ಎನರ್ಜಿ ಬರುತ್ತೆ. ಶ್ವಾಸವನ್ನು ಹೊರಗೆ ಬಿಟ್ಟಾಗ ನಮ್ಮ ದೇಹ ಭೂಮಿಯಲ್ಲಿ ಮುಳುಗುತ್ತೆ.
ಪೂರ್ಣವಾಗಿ ಶ್ವಾಸೋಚ್ಛ್ವಾಸವನ್ನು ಗಮನಿಸಿ. ನೀವು ಗಮನಿಸಿದಂಗೆ ನಿಮ್ಮ ಶ್ವಾಸೋಚ್ಛ್ವಾಸ ತುಂಬ ಆಳವಾಗುತ್ತೆ. ಆಳವಾಗಿ ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳಿ. ಶ್ವಾಸವನ್ನು ಬಿಡುವಾಗ ಪೂರ್ಣವಾಗಿ ಬಿಡಿ. ಸಾವಧಾನವಾಗಿ ಶವಾಸನದಿಂದ ಹೊರಗೆ ಬನ್ನಿ. ನಿಮ್ಮ ಕಾಲನ್ನು ಅಗಲಿಸಿ, ಕೈ ಬೆರಳನ್ನು ಅಗಲಿಸಿ, ನಿಮ್ಮ ತಲೆಯನ್ನು ಎಡಕ್ಕೆ ಮತ್ತು ಬಲಕ್ಕೆ ತಿರುಗಿಸಿ, ಆಮೇಲೆ ಬಲಗಡೆ ತಿರುಗಿ ನಿಧಾನವಾಗಿ ಕುಳಿತುಕೊಳ್ಳಿ. ಎರಡೂ ಕೈಯನ್ನು ಉಜ್ಜಿ ಉಷ್ಣವನ್ನು ನಿಮ್ಮ ಕಣ್ಣಿನ ಮೇಲೆ ಇಟ್ಟುಕೊಳ್ಳಿ. ಹೀಗೆ 2ರಿಂದ 3 ಬಾರಿ ಉಜ್ಜಿ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ನಮ್ಮ ಇವತ್ತಿನ ಅಭ್ಯಾಸ ಮುಗಿಯಲಿದೆ. ಧನ್ಯವಾದಗಳು ಜಾಯಿನ್ ಆಗಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ಪ್ರಾಕ್ಟೀಸ್ ಮಾಡ್ತಾಯಿರಿ. ಧನ್ಯವಾದ. ನಮಸ್ತೆ.